ಹೋಗೈತಪ್ಪ, ಏನ್ ಡ್ರೆಸ್ ಹಾಕ್ತಾಳೋ ಏನ್ ಮಾಡ್ತಾಳೋ ಒಂದು ಮನಸ್ಸಿಗೆ ಬರಂಗಿಲ್ಲಪ್ಪ ನನಗಂಕರು.
ಏನಪ್ಪ ಪ್ಯಾಶನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಏನಪ್ಪ ಪ್ಯಾಶನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಎಂತಾದ ಪಾರನ ಲೀಲಾ, ಹೆಣ್ಣು ಗಂಡೆಂಬುದು ಕೂಣ ಸಿಗಲಿಲ್ಲ. ಏ ಎಂತಾದ ಪಾರನ ಲೀಲಾ, ಹೆಣ್ಣು ಗಂಡೆಂಬುದು ಕೂಣ ಸಿಗಲಿಲ್ಲ.
ಇವತ್ತು ಬರ್ಲಿ ಇವ್ ನಾವು ನೀಕಿ ಇವತ್ತು ಹಿಡಿದು ಹಡ್ರ ಅನ್ನಿಸ್ಬಿಡ್ತನ. ಯವ್ವ ಏನೋ ಮರೆ, ಆ ಕತ್ತಲ್ದಾಗ ಬರೋ ಲೈಟ್ ಒಳಗೆ ಹೇಳಲ್ಲ ಇವ್ ನಾವು ನೀಕಿ ಅವ್ರ ಅಕ್ಕನ ಇಸ್ಕೊಂಬರ್ತತೆ ಹಾಕೊಂಡ್ ಹಿಂಗೆ ಮಾಡ್ತತೆ.
ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ದೊನಿ ಮೇಲ ಕೂಣ ಹಿಡಿವಾಕಿ. ನಾ ಊರಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ. ಸಿಕ್ಕರ ಬಡಿತೀಳೋ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾನ ನೀ ಚಂದನ ಬೆಳ್ಳಕ್ಕಿ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸು ನಿನದಯ್ಯ. ಓಣಿ ಹಿಡಿದು ನಾ ಬರುವಾಗ ಹಳವಾಗಿದ್ದಿ ನಿಂತು ಕಿಟಕಿಯಾಗ, ಓಣಿ ಹಿಡಿದು ನಾ ಬರುವಾಗ ಹಳವಾಗಿದ್ದಿ ನಿಂತು ಕಿಟಕಿಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ,
ಆಗ್ಲೇಬೇಕು ಆಗ್ಲೇಬೇಕು.
ನೆಟ್ಟ ಮಾಡಿದಿ ಮನದಾಗ.
ಹಂಗನ ಹಂಗನ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸು ನಿನದಯ್ಯ. D J D J
ಆ ಆ DJ
D J D J D J D J D J D J D J D J D J D J D J D J D J D J D J D J D J D J D J D J D J D J D J D J D J D J D ಆ D J
ಹಿಚ್ಕ್ಯಾವ್ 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 ಹಿಚ್ಕ್ಯಾವ್
D J D J D J D J D J D J D J D J D J D J D J D J D J D J D J D J D J D J D J D J.
Teacher win teacher win. ನಾವು ಎಂಟು ಸ್ಪೀಕರ್ ಹರು ಮಟ್ಟ ನೀನ್ ಡಿಸೈನ್ ಮುಗಿಸ್ಬೇಡ.
ಅವನ ಬಾಡಿಗೆರ ಮುರಿದಿರ್ಬೇಕು, ನನ್ನ ಗಂಟ್ಲರ ಹೋಗಿರ್ಬೇಕು.
ನಿಂದೇನ್ ನುಕ್ಸಾನ್ ಆಗುದಿಲ್ಲ. ಬಸಪ್ಪ ಇದ್ ನಾವು ಯಾ ಸಿದ್ಧ ಪೊಟ್ಟು ಮಾರ್ಕೊಂಡ್ ತಟ್ಟ ಹಚ್ಕೊಂಡ್ ಮನಿಗೆ ಮಕ್ಕೊಳ್ಳೋದ.
ಅಲ್ಲೋ ಮರೆ, ನೀ ಏನ್ ಇಲ್ಲಿ ಇದ್ಯಲ್ಲ?
ಮತ್ತೇನ್ ಮಾಡಿ ಜಾತ್ರೆ ಮಾರಕ್ ಹೋದೆ?
ಅಯ್ಯೋ ಊರೆಲ್ಲ ಸುದ್ದಿ ನಿಮ್ದು.
ಎದಕ್ಕ ಏನಂತ
ವಾ,
ಏನಂತ ಯವ್ವ ಏನಂತ?
ಊರೆಲ್ಲ ಸುದ್ದಿ ಆಗೈತಿ. ಏನೋ ನೀವು ಒಬ್ರು ಕಿಡ್ನಿ ತಕೊಂಡಿ ಅಂತ ನಿನ್ ಸ್ಟೇಷನ್ಗೆ ಒಯ್ದಾರಂತ.
ಕಿ ಕಿಡ್ನಿ ಯಪ್ಪ ಅದ ಏ ಅದ್ ನಂದಲ್ಲ ಅವಿ, ಅದು ಪಾಪ ಪಾಪ ಒಳ್ಳೆ ಡಾಕ್ಟರ್ ಇದ್ರಲ್ಲ ನಮ್ಮ ಸರ್, ಅವ್ರ ಮ್ಯಾಲ ಅಪ್ಪದ ವರ್ಷ ಅವದಲ್ಲ ಗಿಟ್ ಡಾಕ್ಟರ್ ಅವ, ಕೆಟ್ಟ ಸುಮಾರದನ ಅವನು.
ಯಾಕ ಯಾರ್ದ? ಹಾ,
ಅವ ಎಲ್ಲಿ ನಾಳೆ ಮಳಿ ಹುಳ ಬಿದ್ದು ಸಾಯ್ತಾನೆ ಅಂಬಲ್ಲ, ಅವಿ ಸಾಕಾಗೈತೆ ಅವನ ಸಂಬಂಧ ಪಾಪ.
ಅಂತವ್ರಿಗೆ ಏನೂ ಆಗಂಗಿಲ್ಲ, ನೆಮ್ಮದಿಯಿಂದನ ಸಾಯ್ತಾರ. ಧರ್ಮದಿಂದ ಯಾರು ಬಾಳ್ತಾರ ಅವರ ದೌಡ್ ಹೋಗೋರು.
ಮತ್ ನೀ ಯಾಕೆ ಹೋಗಿಲ್ಲ?
ನನ್ನ ಕಳಿಸ್ಬೇಕಂತ ಮಾಡ್ಯಾನ?
ಹಂಗಾದ್ರೆ ನೀ ಧರ್ಮದಿಂದ ಬಾಳಕತ್ತಿಲ್ಲನು?
ಏ ಯಪ್ಪ, ಈ ಕಾಲ ಧರ್ಮದಿಂದ ಬದುಕಾಕ ಹೋಗ್ಬಾರ್ದು.
ಈ ಕಾಲ್ ಸುಮಾರು ಐತಿ.
ನಾ ಹೆಂಗ್ ಹೊಂಟೀನಿ ಅಂದ್ರ, ನಿನಗೊಬ್ಬ ಕೈ ಕೊಡ್ತೀನಿ, ಮತ್ತೊಬ್ಬ ಕಾಲ್ ಕೊಡ್ತೀನಿ.
ಅಯ್ಯೋ ಪಾಪ, ಎರಡು ಕಾಲು ಒಬ್ಬ ಕೂಡ ಅನುಕೂಲ ಆಕ್ಕವ. ಒಬ್ಬ ಕೈ ತಗೊಂಡ ಒಬ್ಬ ಕಾಲು ತಗೊಂಡ ಏನ್ ಮಾಡ್ತಾರ ಅವರು?
ಎಲ್ಲವಲೆ ನೀನ ಹಂಗಲ್ಲ.
ಎರಡು ಮತ್ತ ನೀ ಭಾಳ ಇದು ಅದೇವ,
ಯಾವ್ದದಿನಪ್ಪ?
ಸೇಮ್ ಆಕೆ ಇದ್ದಂಗದಿ, ನೀ ಯಾಕಲ್ಲವ್ ಇದ್ದಂಗದಿ.
ಯಾವಕ್ಕೆ ಯಾವಕ್ಕೆ
ಆಕೆವಿ ಮದ್ವಿ ಫಂಕ್ಷನ್ನಾಗ ಆರ್ಕೆಸ್ಟ್ರಾದಾಗ ಹಾಡು ಹಾಡ್ತಾಳಲ್ಲ, ಆ ಆ ಅವ ಜಾನಿ ಸಿನ್ಸನ್ನ ಹಾಡು ಹಾಡ್ತಾನಲ್ಲ ಆಕಿ ಜೋಡಿ, ಆ ಅವ್ರಿಗೆ ಬಾರ್ಸಕ್ ನೀನು ಹೋಗಿರ್ತೇನೆ.
ನಿಮ್ ಹಣ ಎತ್ಲಿ ಏನ ಹದ್ಗೆಟ್ರಲೇ, ಚಲೋ ಇದ್ದವ್ರನ್ನ ಹಾಳು ಮಾ ಹಾಳು ಮಾಡಿಟ್ರಿ ನಿಮ್ ಹಣ ಎತ್ಲಿ ಬೈದ. ಇಲ್ಯಾಕ ನಿಂತಿ ದಾರಿ ಮೇಲೆ?
ಯವ್ವ ಪೇರ್ ಪೇರನ್ ಲವ್ಲಿ ಮಕ್ಕ ಕಚ್ಕೊ, ಅದು ಇದು ಬಿಟ್ಟು ಕೈಗೆ ಹಚ್ಕೊಂಡೆಲ್ಲ ಹಿಂಗೆ ಮಾಡಿ ಹಿಂಗೆ ಮಾಡ್ಕೊಂಡ್ರೆ ಅರ್ಧ ಕಿಲೋ ಪೇರನ್ ಲವ್ಲಿನ ಬತ್ತು.
ಏಯ್, ನಾ ಮುಖಕ್ಕೆ ಏನು ಹಚ್ಚಲ್ಲಪ್ಪ. ನಮ್ಮ ಊರಾಗೆಲ್ಲ ಹೇಳ್ತಾರ, ಎಷ್ಟು ನ್ಯಾಚುರಲ್ ಅದಿ, ಎಷ್ಟು ಸ್ಮಾರ್ಟ್ ಅದಿ, ಎಷ್ಟು ಸುಂದರ ಅದಿ.
ಏನಂತ ನಿನಗಂದ್ರ ಅವರು ನ್ಯಾಚುರಲ್ ಅದಿ ಸ್ಮಾರ್ಟ್ ಅದಿ ಅಂದ್ರ ಅವ್ರ ದೊಡ್ಡದು ಕಣ್ಣು ಆಪರೇಷನ್ ಬಂದವ.
ಎಲ್ಲ ಸುಳ್ಳ.
ಏಯ್ ಯಾಕ
ನಿಮ್ಮ ನಾ ನೋಡ್ಬೇಕಾದ್ರೆ ಸ್ಮಾರ್ಟ್ ಅದನ ಅಂದ್ರೆ ಇನ್ನ ಯಾರ ಹ್ಞೂ ಅಂದಾರು ನಿಮ್ಮ
ಕರೋನ ಯಾಕಡಿಂದ ಅದಿ ಅಪ್ಪ ನೀ ಸ್ಮಾರ್ಟ್?
ಈ ಕಡೆಯಿಂದ ಅದನಾವೆ. ಹಂಗೆಲ್ಲ ಒದಿಬಾರ್ದು, ಹಂಗೆಲ್ಲ ಒದಿಬಾರ್ದು.
ತಿಂಡಿ
ಯಾಕೋ
ನಾ ಏನು ಕಟ್ಕೊಂಡ್ ಗಂಟನು ಒದ್ಯಾಕ?
ಹೋಗ್ಲಿ ಬಿಡ ಮಾರ, ಇವತ್ತು ಕಟ್ಕೊಲಿಲ್ಲ ಏನಾಯ್ತು, ಇಂದಿಲ್ಲ ನಾಳೆ ನಿನ್ನ ಕಟ್ಕೋತೀನಿ.
ಅಂದ್ರ ನೂರ ಎಂಟು ಪಾಳ್ಯದಾಗ ನಾನು ಒಬ್ಬ ನೂರ ಏಳನೇದವ.
ಯಾವ್ದಲ್ಲ ನೂರ ಎಂಟು ಪಾಳೆ
ಮತ್ ಈಗ ಅಂದಲ್ಲ ನಂದು ಬ್ಯಾರೆ ಜಾಯ್ಮನ, ಒಬ್ಬ ಕಾಲ್ ಕೊಡ್ತಾನ ಒಬ್ಬ ಕೈ ಕೊಡ್ತಾನ ಅಂತೇಳಿ.
ಅದು ಅವಾಗ, ಈಗಲ್ಲ.
ಮತ್ ಈಗ ಏನೇನು ಕೊಡಾಕತ್ತೇವ
ನಿನ್ನ ಸಂಬಂಧ ಬಂದಿನಿ ಈಗ ನಾನು.
ನನ್ನ ಸಂಬಂಧ
ಒಂದ್ ಕೆಲಸ ಮಾಡು, ನಾಳೆ ರಾತ್ರಿ ಬರೋಬ್ಬರಿ ಹನ್ನೆರಡು ಗಂಟೆಕ ನೀನೊಬ್ಬನ ನಮ್ಮ ಮನೆಗೆ ಬಂದ್ಬಿಡು.
ಹೇಳ್ರಿ. ನನ್ನೇನು ಸಾಯಿ ಹೊಡಿಬೇಕಂತ ಮಾಡಿ
ಯಾಕ?
ರಾತ್ರಿ ಹನ್ನೆರಡರ ಸುಮಾರು ಬಂದ್ರೆ ಮೊದ್ಲ ಸುಡ್ಗಾಡ್ದಾಗ ಐತಿ ನಿಮ್ಮ ಮನೆ, ಮತ್ತು ಅಲ್ಲಿ ಬಂದ್ರೆ ದೇವ್ ಸುಮ್ಮನೆ ಬಿಡ್ತಾವ ನೀವು.
ಹೌದು,
ನಾವಲ್ಲವ.
ಅವೇನ್ ಮಾಡ್ತಾವ?
ಹ್ಞೂ, ಅವೇನ್ ಮಾಡ್ತಾವು? ವಾಪರ್ ನಿಂದ್ರಿಸಿ ರೇಪ್ ಮಾಡ್ತಾವು.
ದೆವ್ವ ರೇಪ್ ಮಾಡ್ತಾವ.
ವಾ, ಇನ್ನ ಮನುಷ್ಯರು ಬೇಸಿ ಸುಮ್ಮರ ಬಿಡ್ತಾರ. ಅವು ದೆವ್ ಒಳಗೆ ಹೋಗದ್ ಬಿಟ್ಟಿರ್ತಾರ, ಒಳಗಿನ ಕಾವ ಹೊರಗಿನ ಕಾವ. ನನ್ನಂತ ಸ್ಮಾರ್ಟ್ ಹುಡುಗ ಸಿಕ್ಕರೆ ಸಾಕು, ಬೆವ್ರು ಇಳಿಸ ಕೈ ಬಿಡ್ತಾವ. ನಾವಲ್ವ ಬರುದಿತ್ತಂದ್ರೆ ಇನ್ನ ಹನ್ನೆರಡು ಸುಮಾರು ಬ್ಯಾಟ್ರಿ ಹಚ್ಕೊಂಡ್ ಬರ್ತೀನ. ರಾತ್ರಿ ಗೀತ್ರಿ ಎಲ್ಲ ಕರಿಬೇಡ.
ಹಂಗಾರ ನಾಳೆ ಮುಂಜಾನೆ ಹತ್ತು ಗಂಟೆಕ್ಕ ನೀನೊಬ್ನ ನಮ್ಮ ಮನೆಗೆ ಬಂದ್ಬಿಡು.
ಹಬ್ಬ ಬರ್ಲೆ, ಇವ್ರ ನಟ್ರನ್ನ ಕರ್ಕೊಂಡ್ ಬರ್ಬೇಕಂತ ಮಾಡಿದ್ನ. ಇಷ್ಟು ಮಂದಿ ಕೈ ಎತ್ತಿರ ಆತತ್ತು, ಒಂದು ಟ್ಯಾಕ್ಟರ್ ಮಾಡ್ಕೊಂಡು ಅಟ್ರನ್ನ ತೊಗೊಂಬಂದ್ಬಿಡ್ತೀನಿ ನಾನು.
ಅವ್ರನ್ನ ಯಾಕೆ ಕರ್ಕೊಂಡ್ ಬರ್ತೀಯ? ನಿನಗ ಬಾಳ ಸಿಗಂಗಿಲ್ಲ ಅವ್ರು ಕರ್ಕೊಂಬಂದ್ರ. ನೋಡಲ್ಲ ಎಷ್ಟು ಹುರುಪಿನಾಗ ಅದಾರ ಅವ್ರು.
ನಾ ಒಡ್ಡಿನ ಮೇಲೆ ಹತ್ತಿ ಚಿಗುತ್ತ ನಾನು.
ನಂದ ಫಸ್ಟ್ ಬಾಳೆ ಅವಾಗ
ಏನಕ್ ಬ್ಯಾ ಏನಕ್ ಬ್ಯಾಸರ ಮಾಡ್ತಿಲ್ಲ ಜೀವನ.
ಮುರಿಬಾರ್ದು ಅದನ್ನ.
ಹೌದು, ಮೊನ್ನೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂದಿದ್ದಿ, ಕೊಟ್ಟೆನು?
ಹ್ಮ್ ಎಲ್ಲಿ ಐದು ಸಾವಿರ ಐದು ಸಾವಿರ ರೂಪಾಯಿ ತೆಗೆದಿಟ್ಟಿದ್ನ್ಯಾ, ಅದು ಯಾರೋ ತುಡುಗ್ ಮಾಡ್ಯಾರ ರವಿ.
ಹ್ಮ್, ಅದು ಬೇಡಪ್ಪ, ಒಂದ್ ಕೆಲಸ ಮಾಡ, ಇವತ್ತು ಅರ್ಜೆಂಟ್ ಐವತ್ ಸಾವಿರ ರೂಪಾಯಿ ನನ್ನ ಅಕೌಂಟಿಗೆ ಹಾಕು.
ಹೇಳು.
ನಾಳೆ ಮದುವೆಗೆಲ್ಲ ವ್ಯವಸ್ಥೆ ಮಾಡ್ಬೇಕಲ್ಲ.
ಏ ಹೌದಲ್ಲ, ಮಾಡ್ಬೇಕಲ್ಲ. ಒಂದ ಎರಡ ಕಂಡಪಟ್ಟಿ ಖರ್ಚು ಇರ್ತಾವ, ಅದನ್ನ ತೊಗೋಬೇಕು ಇದನ್ನ ತೊಗೋಬೇಕು ಮದುವೆ
ಹ್ಞೂನ್ಪಾ, ನಿನಗೆ ಅಂಗಿ ತರಬೇಕು, ಲುಂಗಿ ತರಬೇಕು, ಬನೇನ್ ತರಬೇಕು.
ಯಾವ ಅವನ್ನೆಲ್ಲ ಬಿಡ್, ಮೊದಲು ಎರಡು ಚಡ್ಡಿ ತೊಗೊಂಬ ನನಗೆ. ಹ್ಞೂ, ಅವು ಮೊದಲು ಹಾಕೋಬೇಕು ನಾನು. ಯಾಕಂದ್ರೆ ದೀಡ್ ನಮಸ್ಕಾರ ಹಾಕೋತ್ ನಾನು ಹಿಂಗೆ ಬೀಳ್ಬೇಕು, ಹಿಂದೆ ಕುಲ್ಲನ ಇರ್ತದು. ಮತ್ತೆ ಅಟ್ರು ಸಾವು
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೊಡ್ರಿ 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 ಹೊಡ್ರಿ.
ಹ್ಞೂ
ನೀವು ಶಾಣೆ, ಅವನು ಶಾಣೆ.
ನಿಂದು
ನೀ ಯಾವ ನೋಡಿದ್ಯೋ ಯಪ್ಪ?
ಅಯ್ಯ, ನೀ ಇಲ್ದ ಕಾಯಂ ಅವ ಬಂದು ಹೋಕ್ಕಂತವ.
ಅಯ್ಯೋ, ಹಾ,
ಹಂಗಲ್ಲ, ಕಷ್ಟ ಸುಖ ಮಾತಾಡ್ಕೋತ ಮನ್ಕೊಂಡಿರ್ತೀವಿ ನಾವು ಅವಾಗ.
ಈಗೇನ್ ನೀನು ಚಡ್ಡಿ ತರ್ಬೇಕು ಹೌದಿಲ್ಲ?
ಹ್ಞೂ, ಚಲೋ ತೊಂಬ.
ಯಾವ ತರ್ಬೇಕು?
ಜಾಕಿ
ಜಾಕಿ ಯಾಕೆ ಬೇರೆ ನಡೆಯಂಗಿಲ್ಲ?
ಜಾಕಿ ಮೇಲೆ ಕುದುರೆ ಕತ್ತಿದ್ರು
ನೀ ಗೌನ ಗಾವ್ ಅಂತ ನೀನು ಬೈಯಾಕತ್ತಿಲ್ಲೋ ಯಪ್ಪ.
ಜಾ ಜಾಕಿ ಮೇಲೆ ಕುದುರೆ ಹತ್ತಬೇಕು.
ಈಗೇನ್ ತರ್ಬೇಕು? ನನ್ನ ಅರ್ಜೆಂಟ್ ಅಕೌಂಟಿಗೆ ಎಷ್ಟಾಗ್ತಿ? ಐವತ್ ಸಾವಿರ.
ಹಾಕ್ಲೇಳು ನಾವು ಇಷ್ಟ ಹನ್ನೆರಡು ರೇಟು ಅಲ್ಲ, ಇಷ್ಟ ಕೊಡ್ಬೇಕಾ ನಿನಗೆ?
ಐವತ್ ಸಾವಿರ ಹಾಕ್ ಸಾಕು
ಆಫ್ಟರ್ ಆಲ್ ಫಿಫ್ಟಿ ರುಪೀಸ್, ಇದು ಫಿಫ್ ಫಿಫ್ಟಿ ತೌಸಂಡ್.
ಅಷ್ಟೇ.
ಒಂದು ಟೈಮ್ನಾಗ ಐವತ್ತು ಸಾವಿರ ಗಂಟ್ಲೆ ಬಾರ್ ಅಂಗಡಿಯಾಗ ಟಿಪ್ಸ್ ಕೊಟ್ಟು ಮಗನ. ಆದ್ರ ದಿವಸ ಹೋಗಿ ಅವ್ರದ ಕಾಲು ಬೀಳಕತ್ತ.
ಅದ್ರಾಗ ಒಂದು ಐವತ್ತು ರೂಪಾಯಿ ನೈಟಿ ಕೊಡ್ರ.
ಅದೊಂದು
ಭಾಳ ಯಾರನ್ನು ನಂಬೇಡ, ನಂಬಿ ನಮ್ಮ ರೊಕ್ಕ ಹಾಕ್ಬೇಡ. ನಿಮ್ ಡಾಕ್ಟರ್ ಪರಿಸ್ಥಿತಿ ನಿನಗೂ ಬರತ್ ನೋಡು.
ಹೌದವ್ವ, ಕರೆನ ನಂಬಿದವ್ರು ಯಾರು ನಂಬ.
ಅದಕ್ಕ ದೊಡ್ಡವ್ರು ಹೇಳ್ಯಾರ, ನಂಬಿದವ್ರು ಯಾರು ನಮ್ಮವ್ರಲ್ಲ ಅಂತ ಹೇಳಿ.
ಹೋಗ್ ಹೋಗ್ ಮನಿಗೆ ಹೋಗ್.
ಮತ್ತೆ ಇಷ್ಟು ಹೇಳಿದ್ಮೇಲೆ ನಿನ್ಯಾಕೆ ನನ್ನ ನಂಬಕ್ ಹೋಗ್ಲಿ?
ಏ ನಿನ್ ಮದುವೆ ಹಾಕಿ ನಾನು.
ಹ್ಞೂ ಹೌದಲ್ಲ, ನೀ ನನ್ನ ಹ್ಯಾಂಡ್ಬಿಲ್ಲಲ್ಲ.
ಹಾ, ಶೋಕಾಡ ನೋಡು.
ಎಲ್ಲಿಂದ ಗಂಟು ಬಿದ್ದು ಅಯ್ಯಪ್ಪ ನೀ ನನಗ? ಏನ್ ಐದ್ ಲಕ್ಷ ಹಾಕಾಕದ ನಾವ?
ಇಲ್ಲ, ಅವನದೇನ್ ತಪ್ಪಿಲ್ಲ.
ಹಾ
ಕವಿಗಳು ಅವಂಗೆ ಡೈಲಾಗ್ ಬರ್ದಿದ್ರು ಮಾತಾಡ್ಯಾನವ.
ಪೇಮೆಂಟ್ ಮಾಡಿದವ ಒಂದು
ಬಾಳ್ ಬೇಡ, ಒಂದೇ ಲಕ್ಷ ಹಾಕ್ ನಾಳೆ.
ಒಂದ ಲಕ್ಷ ಅಲ್ಲ ಆಯ್ತು ಬಿಡವೆ.
ಹಾ
ಇವನು ಅವನು ಈಕಿ ಏನು ಒಂದ್ ಲಕ್ಷ ಹಾಕಿಸ್ಕೊಂಡು ಎಲ್ಲಿ ನನ್ನ ಭಿಕ್ಷಕ್ ಮಾಡಕ್ ಕೈ ಬಿಡ್ತಾಳೆ ಯಾಂಬಲ್ಲಿ ಈಕಿ.
ಅಮ್ಮ ಹಂಗ ಯಾಕೆ ಮಾತಾಡ್ತಿ ಚಿನ್ನ? ನನಗೆ ಯಾರದರ?
ಯಾರು?
ತಂದೆಂದ್ರು ನೀನ, ತಾಯಿ ಅಂದ್ರು ನೀನ, ಬಂಧು ಅಂದ್ರು ನೀನ, ಬಳಗ ಅಂದ್ರು ನೀನ, ಅಣ್ಣ ಅಂದ್ರು ನೀನ.
ಹ್ಞೂ ಹೇಳು. ಬಾ ತೋ ಬಾ ಬಡಿ ಬಾ ಬಾ ಯಾಕೆ ಕೊಟ್ಟು
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या?
ಹುಚ್ಚಂದ್ರ ಹುಚ್ಚರಿಗೆ ಸಿಟ್ಟು ಬರುತ್ತ.
ಇವ ಯಾರ?
ದಿನ ದಿನ ಒಂದೊಂದ್ ಅಂಗಿ ಹರಿತಿಲ್ಲ, ನಿನ್ ಹೆಸರು ಹೊಯ್ಕೋತಾಳಕಿ
ಯಾರು ಬರ್ತಾರ ಮರ್ರಿ ಈ ಮನ್ಯಾಗ?
ಯಾವಾಕೆ
ಆಕಿ.
ಆ ಕೊಡ್ಸಾಳನ ಅದನ್ನು ಆ ಕೊಡ್ಸಾಳನ ಸ್ವಂತ ದುಡ್ಡು ತಗೊಂಡ ನಮ್ಮ
ಮತ್ತೆ ಯಾವೇ ಕೊಡ್ಸಾಳ?
ಸುರೋಳ್ ಲಕ್ಷ್ಮಿ ಯಾಕೆ ಕೊಡಿಸ್ತಾಳ ನನಗೇನು?
ನನ್ ನಮ್ಮ ಅಕ್ಕಾಕಿ
ಹಿಂಗ್ ಮಾಡಿ ಮಾಡಿ ಎಷ್ಟು ಮಂದಿ ಹೆಸರು ಕಳ್ಸ್ಯಾರ ಆಂಬಲ್ಲಿ ಇವ್ರು.
ಮತ್ ಅವಿ
ಏ ಯಪ್ಪ, ನಿನಗ್ ನೋಡಕತ್ತಿಲ್ಲ ನಾನು. ಏ ಯವ್ವ ನಾನಲ್ಲ ಅಂತ ನಿನ್ನೆ ನುಂಗದ್ರಗತ್ಲೆ ಮಾಡಕತ್ತಿಯಲ್ಲ.
ಏನ್ ಮಾಡ್ತಿ ದೋಸ್ತ? ಏನಾದ್ರೂ ಕೆಲಸ ಆಗುದು ಲಾಸ್ಟಿಗೆ ನಿನಗೂ ಅಣ್ಣನ ಆತಾಳ ನೋಡಕ್ಕೆ.
ಹಂಗಲ್ಲ ರೀ, ಮಾತಿಗೆ ಹೇಳಕತ್ತೀನಿ.
ಮತ್ತೆ ಹಂಗ ಏ ಮಾತಿಗೆ ಬೇರೆ ಅವು. ಮೇ ನಿಮ್ಮ ಅವ್ನಿನ ಹರತನ ಕೊಡ್ಲಿ ತಗೊಂಡ್ ಮಂಡಾದ್ರೂ ಚಿಂತಿಲ್ಲ, ಅದನ್ನ ಬಾ ಏನ ಕಚ್ಚಾಕತ್ತ ಕಡದು ಬಿಡು ಹೋದ್ರ ಅಣ್ಣ ಅನ್ಬೇಡ.
ಸಮಾಧಾನ ಸಮಾಧಾನ. ನಿನಗ್ ಹುರುಪಿಗೆ ಹೇಳುವಂತದಂತಿ ನೋಡಿ.
ಚುಚ್ಚದಂಗ
ಅನ್ಲೆ ಅನ್ ಮತ್ತ ಮತ್ತ
ಹ್ಞೂ ಮತ್ತ ಮತ್ತ
ಮತ್ತ
ಬತ್ತ ಅಣ್ಣಾರ ಒಂದ್ ಬಕೆಟ್ನ ನೀರು ತೊಂಬರ್ರಿ ಬತ್ತತ್ತ
ಏನ್ ಬರ್ತೈತೋ?
ನೀನ ಅಂದೆಲ್ಲ.
ಮತ್ತ ಮತ್ತ
ಏ ನೀ ಬಾ ತ್ರಾಸ್ ತಗೋಬೇಡ, ನಿಮ್ ಬತ್ ಮತ್ತ ಅನ್ನೋಕ ನಂದು ಇಲ್ಲಿ ಬತ್ ಬತ್ ಅನ್ನೋದಕ್ಕತ್
ಮತ್ತ ಅಣ್ಣ
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆ ಕಡೆಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದ. ತೊಗರ್ಯಾಗ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ.
ನಿಮ್ಮವ್ ನಿನ್ನ ಹೆಂಗ್ ಹಡ್ದಾಳ?
ಆಕಿ ಬಾನಂತಿ ಆಗಿ ತ್ರಾಸ್ ತಗೊಂಡ್ ತ್ರಾಸ್ ತಗೊಂಡ್ ಬೆನ್ನಿ ತಿನ್ ಬೆನ್ನಿ ತಿನ್ ಬೆನ್ನಿ ತಿನ್ ಹಡ್ದಳ.
ಬ್ಯಾನಿ ತಿಂದ್ ಹಡ್ದಾಳ ಏನ್ ನಿಂಗ್ ತುರ್ಸ್ಕೊಂಡ ಹಡ್ದಾಳ?
ಇಲ್ಲ, ಗಾಡಿ ಕೈ ಕೊಟ್ಟು ಜಿಗ್ಸ್ಯಾಳ.
ಏನ್ಲೆ ಎಲ್ಲಾರು ತವರಿ ಬಾ ತಂಗಿ ಅಂದ್ರೆ ತಗುರಾಗ ಬಾ ತಂಗಿ ಅಂತೆಲ್ಲ.
ಮತ್ತ ತವ್ರ ನನ್ನ ಬಾಯಾಗ ಬರ್ಲಿಲ್ಲ, ತೊಗರಿ ಬತ್ತು, ಅದಕ್ಕೆ ಕರೆದ್ ನಾನು.
ಸಿಟ್ಟಿಗೆ ಬೇಡ ಸುಮೀರು, ನಿನಗ್ ಭಾರಿ ಹುರುಪೆ ಹೇಳುವಂತದ ಅಂತೀನಿ ಅನ್ಲ್ಯಾ?
ಹ್ಮ್ ಹ್ಮ್
ಮತ್ತ
ಯವ್ವ, ಮತ್ತ ಮತ್ತ ಮತ್ತ
ಮತ್ತ ಅಪ್ಪ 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 ನನಗೆ ನೀನು ಬೇಕಪ್ಪ.
ಮಗಳೇ ಮಳೆ ನನಗ ನಿಮ್ಮವ್ವ ಬೇಕವ್ವ, ಸಿಗ್ತಾಳೇನವ್ವ ಇವತ್ತಕ್ಕೆ ಸಿಗ್ತಾಳೇನವ್ವ, ಸಿಕ್ರಕಿನ ಒಂದು ತಾಸು ಕಳಿಸಿ ಕೊಡವ್ವ.
ಕಳಸ ಕಳಸ ಮೆಂಡ್ರಿನ ಸತ್
ಸತ್ತಾಳಲ್ಲ ಏಕೆ? ಏಯ್ ಸತ್ತಾಳಕ್ಕೆ.
ಸತ್ರ ಏನಾತು ಗೋರ್ಯಾನಿದ್ದ ಹಡ್ಡಿ ತಕ್ಕೊಂಬಂದು ಕಳಸ ನಡುತತ್ ನನಗೆ ಎಲ್ಲಿ ಬಿನ ಹಂದ್ರ ಜೋಡಿ ಫಾಸ್ಟ್ ಟೈಟ್ ಮಾಡಿ ಹೋಗಿದ್ ಬಿಡ್ತೀನಿ. ಹಾ ಹಾಕ್ನಿ I P S.
ಏ ಯವ್ವ, ಇವಂಗ ಏನ್ ಅನ್ಬೇಕ್ರ ಯವ್ವ ನಾಯಿನ? ಆ
ನಿನಗಲ್ ದೋಸ್ತ್, ನನಗ ಅನ್ಬೇಕು.
ಹಂಗೆ ಹರ್ಕೊಂಡು ಅದನ್ನಾರು ವಿಚಾರ ಮಾಡು.
ನೀ ಎಂತ ಚಾನ್ಸ್ ಹಾಕೊಂಡು ಯಪ್ಪ, ನಿನಗ ಮಾವ ಅನ್ಬೇಕಂತ ಮಾಡಿದ್ ನಾನು.
ಬೇಡ, ಸುರ್ಗಿ ಸಾಮಾನ ರೊಕ್ಕ ಕೊಡ್ತಾರಲ್ಲ ಅದಕ್ಕೆ ಕೂತಾನವ
ಆಯ್ತ್ ಬಿಡ
ಮಾಮ ನೋಡೋನು.
ಮಾಮ ಅನ್ನು
ವಾಲಪ್ಪ, ಅವಂಗ ಮಾವ ಅನ್ಸಕತ್ತೀನಿ, ನಾ ಮಣ್ಣಾಗಿ ಉಳ್ದಿ ನಾನಾರ ಏನ್ ಮಾಡ್ಲಿ ಅನ್ಲ್ಯಾ? ಏ ಮಾಮ
ಹೇಳ ಸಾಸಿಯ. ನಾವು ಯಾವ್ದಲೇ ಇದು ಮೊದಲು ಬಸ್ ಸ್ಟ್ಯಾಂಡ್ನಾಗ ಏನಾರ ರಿಕ್ಷಾ ಅಂತಿದ್ದೇನೆ
ಹಂಗ್ಯಾಕ್ ಮಾಡ್ದೆ ಮಾಮ?
ತುಗ ನನ್ನ ತೆ ಕಿಟ್ಟದವ ಅಡ್ಲೆ ಅಡ್ಡಾಡಿನ ಇವ್ ನಾವು ಈಕಿ ಅಮ್ಮ ತಾಯಿಗೆ ಸಂಬಂಧ ಆಗ್ಬೇಕು ಮರ್ರೆ. ನಾವು
ಹೆಂಗ ಅನ್ಬೇಕು?
ನೀ ಹೆಂಗ್ ಸರ್ ಹೌದಲ್ಲ ಡೌಂಟ ಬರಾಕತ್ತ ಮತ್ತೇನು ನನ್ನಂತ ಹೆಂಗ್ ವಯಸ್ಸಿನ ಹುಡುಗ ಏನು ಅನ್ಬೇಕು ಅಂದು ಗೊತ್ತಿಲ್ಲ.
ಏ ಅದನ್ನ ಯಾಕ ಹೆಂಗ ಅಲ್ಲ, ಹೆಂಗ ಅನ್ಬೇಕು ಹೇಳು?
ಅಪ್ಪ ಅಂತ ನಿಮ್ಮ ಹೋಗಿ ಹೋಗಿ ಆ ಡಕ್ಕ ಗಾಡಿಗೆ ನನ್ನ ಡ್ರೈವರ್ ಮಾಡಕ್ಕೆ
ಈ ಮಾವ ಅಂತ ಹೆಂಗ ಅನ್ಬೇಕು ಅದು ಹೇಳ ಮೊದಲು
ಪ್ರೀತಿಯಿಂದ.
ಪ್ರೀತಿಯಿಂದ.
ಅಯ್ಯೋ ನೀನ ಎಷ್ಟು ಚಂದ ಐತೆ ಮರ್ರೆ, ಏನೋ ನೀನಾರ ಹೆಂಗೆ ಸಾಗಿ ನಿನ್ನ ಬೆನ್ನಾರ ನಾ ಹತ್ತು ಬಾರ್ದ ನೋಡು ಅವ್ನ ಜೋಡಿ ಟ್ರೈನಿಂಗ್ ಕರವ.
ಈಗ ಅಂತಿ ನೋಡ ಅನ್ನಿ
ಹಾ ನಿಮ್ಮ ಅವ್ನು ನಿಮ್ಮ ಮಾವ ಅನ್ಲಾರ್ಕ ಅವ ಯಾಕೆ ರೊಚ್ಚಿಗೆ ಹೇಳು, ಒಂದ ತರಿಸಿ ಇಬ್ರು ಅರ್ಧ ಅರ್ಧ ತಗೊಂಡಿವಿ ನಾವು. ಹ್ಞೂ ಆ ಋಣ ಮುಡ್ಸಾಕ ಅವ ಎದ್ದು ಬಂದವ.
ಅಲ್ಲ, ನೀ ನಿನ್ ಮ್ಯಾಲ ರೊಚ್ಚಿ ಹೇಳ್ಬೇಕವ ಪಾಪ ಮಾಸ್ತರ್ ಮ್ಯಾಲ ಯಾಕೆ ಎದ್ದೇನೆ ಯಾರಿಗೂ ಗೊತ್ತು, ಅವ್ರ ತಲೆನೇ ಹೊಡಿತಿದ್ದ ಇವತ್ತವ.
ಇರ್ಲಿ ಹೇಳ, ನಮ್ಮ ಊರೈತಿ, ನಾವ ಹೊಂದಾಣಿಕೆ ಆಗಿ ಹೋಗ್ಬೇಕು.
ಅಲ್ಲಿ ಹೆಂಗಾರ ರೀ? ಏನ್ರಿ
ಅಯ್ಯೋ ಏನೂ ಇಲ್ರಿ.
ಗಪ್ರಿ ಮೈಕ್ ಸುದ್ದ ಇಲ್ಲ ಗಪ್ರಿ.
ಸುಂದ್ರಿ ಗೊತ್ತನ್ರಿ, ಸುಂದ್ರಿ ಗೊತ್ತನ್ರಿ.
ಯಾರಿಗೆ ಗೊತ್ತು ಮಕ್. ಏಯ್
ಮ್ಯಾನುಫ್ಯಾಕ್ಚರ್ ಡಿಪೆಂಡ್. ನಾ ಅಣ್ಣ ಅಣ್ಣ ಓ
ಮುಚ್ಚಿಗ ಮಾಮ ಅಂತಿ ನೋಡಿ. ರೀ ಏನ್ರಿ
ಏನೂ ಇಲ್ರಿ.
ಏನೂ ಇಲ್ಲಂತ ಯಾಕಂತೀರಿ ಮಾಮರ?
ಅಯ್ಯೋ, ಹೊಡಿತಲ್ಲೋ ಮರ ಜಾಕ್ಪಾಟು. ಹೌದು, ಈಗ ಮಾಮ ಅಂದಿ ಬಿಡುದಿಲ್ಲ ಬಿಡುದಿಲ್ಲ ಮಸ್ತರ. ಮಾಮ ಒಂದು ಹುರುಪಿಗೆ ಒಂದು ಅದನ್ನ ಹಾಡು.
ಯಾವ್ದದು? ಹಾ ಲಂಗದವಣಿ ಅಂತ ನೋಡು.
ಕರಿತನ ಬಾರ ತರತನ ಕಾರ, ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲ ಜೋರ. ಕರಿತನ ಬಾರ ತರತನ ಕಾರ, ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ ಜೋರ. ರಾತ್ರಿ ಹಾಕೊಂಡ ಕೌಂದಿ ಮುಸುಕ ಬೆನ್ನ ಹತ್ತಾಕಿನಿ ಕಾಡಾಕ. ಮಾವ ಅನ್ನಾಕಿ ನೀನ ಕನಕ, ಕಲ್ಲು ತಪ್ಪಿಸಿದ ನನ್ನ ಬಲ್ಯಬೇಕ. ಹಿಡುದಿಲ್ಲ ಬೊಕ್ಕ ಹಿಡುದರ ಬದಕ, ನನ್ನ ಬಾಳಿಗೆ ಆಗೆ ಬಾ ಬೆಳಕ. ಹಿಡುದಿಲ್ಲ ಬೊಕ್ಕ ಹಿಡುದರ ಬದಕ, ನನ್ನ ಬಾಳಿಗೆ ಆಗೆ ಬಾ ಬೆಳಕ.
ಗಿಡ್ಡಿ ಮಾಡೋಣ ಅಲ್ಲಿಂದ ಟೂರ, ಮಾಡೋಣ ಹೈ ಬಲ ದೂರ, ರಗಡ ಮಾಡಿ ನಿರಕ್ಕ ಬಂಗಾರ, ಜೀವನ ಮಾಡೋಣ ಹೈ ಬಲ ದೂರ. ಕರ್ತನ ಬಾರ ತರತನ ಕಾರ, ಗಿಡ್ಡಿ ಮಾಡೋಣ ಅಲ್ಲಿಂದ ಟೂರ. ಕರ್ತನ ಬಾರ ತರತನ ಕಾರ, ಗಿಡ್ಡಿ ಮಾಡೋಣ ಅಲ್ಲಿಂದ ಟೂರ. ರಗಡ ಮಾಡಿ ನಿರಕ್ಕ ಬಂಗಾರ, ಜೀವನ ಮಾಡೋಣ ಹೈ ಬಲ ದೂರ. ಲಾ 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 ಲಾ.
ಬನ್ನಿ ಮೇಡಮ್, ಮಕ್ಕಳು ಮಾಡೋಣ.
ಏನ್ ಮಾಡ್ತೀನಿ ಏನ್ ಮಾಡ್ತೀನಿ
ಅಲ್ರಿ, ಮಕ್ಕಳು ಆಟ ಆಡೋಣ ಬರ್ರಿ ಏನ್ರಿ.
ಈಗ ಮನೆಗೆ
ಮನೆಗೆ ಯವ್ವ, ನೀವು ಮಾವ ಅಂದ ಖುಷಿಗೆ ನನಗೆ ಹೊಟ್ಟೆ ಹಸಿದು ಬಿಡ್ತೀರಿ ಮೇಡಮ್ ಅವ್ರ. ಇನ್ನು ಮನೆಗೆ ಹೋದವ್ ನಾನು ನಾಲ್ಕು ರೊಟ್ಟಿ ಒಂದು ಒಂದು ಹಿಡಿ ಅನ್ನ ಸಾರ ತಿಂದು ಪಟ್ನ ಬರ್ತಾನೆ ರೀ ಮೇಡಮ್ ಅವ್ರ. ಇಲ್ಲೇ ಇರ್ತೀರಲ್ರಿ ನೀವು?
ಓ ಇಲ್ಲೇ ಇರ್ತೀನಿ, ಎಬ್ಸೇ ಬಿಟ್ರೆ ಆಯ್ತು.
ಅಯ್ಯೋ ಯವ್ವ, ಯಾ ನಮ್ಮನೆ ಎಬ್ಸೈತೆ. ಹೋಯ್ ಬರ್ಲ್ರಿ.
ಏ ಹೋಬಾ, ನಾಳೆ ಬರುವಂತೆ ಮದ್ವಿಗೆ.
ಯಾರ ಮದುವೆಗೆ?
ಇಟ್ಟೊತ್ತನ ಏನು ಹೊಯ್ಕೊಂಡು ಅಯ್ಯಪ್ಪ ನಿನಗ.
ಮತ್ ನಾಳೆಗೆ ನನ್ನ ಮದುವೆಯಾಗ ನಾನೇ ಇರ್ಲಿಲ್ಲ ಅಂದ್ರೆ ಇನ್ನು ಮಂದಿ ಇರ್ತಾರ ಅಲ್ಲಿ?
ಹ್ಞೂ ನಾಳೆ ಭಾರಿ ಡ್ರೆಸ್ ಹಾಕೊಂಬರ್ಬೇಕು ಅರ್ಜೆಂಟ್, ಮತ್ತು ರೊಕ್ಕ ಹಾಕೊಂಬತ್ ಮರಿಬೇಡ.
ನಾನೇ ಬರ್ ನೀ ಬಾರಿ ಹಾಕೊಂಬರ್ತ. ಏ ಅಟ್ಟು ರೊಕ್ಕ ಕೊಟ್ಟು ಅವನೇ ಹಾಕ್ತರ್ತಿ ಅವಿ, ಹಂಗ ಬಾ ನಡೀತೈತಿ. ಹಂಗಲ್ಲ, ಮನ್ಯಾಗ ಅಂಥವದಾವ ಅಂಥವ ಹಾಕೊಂಬಾ. ಏ ಮದುವೆ ಅಟ್ಯಾಕ ತುಟ್ಟಿ ತಗೊಳ್ಳೋದು? ನಾವೇನು ಮದ್ವೆ ದಿವ್ಸ ಅಟ್ಟ ಹಾಕೊಳಕ್ಕಿಲ್ಲ. ಹ್ಞೂ, ಫಸ್ಟ್ ನೈಟ್ ದಿವ್ಸ. ಹ್ಞೂ ನನ್ಕಿ
ಬಿಚ್ಚಾರ ಭಾಳ ಮಂದಿ ಅದಾರ ಇಲ್ಲಿ ಒಟ್ಟು.
ಅವ್ರು ಬರೀ ನನ್ಕಿ ಮುಂದಿನ ವಿಚಾರಕ್ಕೆ ಹೊಂಟ್ಬಿಟ್ಟಾರ ಅವ್ರು. ನಾ ಏನು ಮಾಡಲಿ?
ಹ್ಮ್
ಬರ್ತೀಯಾವಿ. ಅವ ಪೊಲೀಸ್ ಸಾಹೇಬ್ರದಲ್ಲ, ಕಟ್ಟು ಸುಮಾರದನವ.
ಭಯಂಕರ ಸುಮಾರು ಅದ ನೋ ಮಾರೇ.
ಮತ್ತು ನೀ ಅವನ್ ಬೆನ್ನು ಹತ್ತಿಯಲ್ಲೋ ಮರೆ.
ಏ
ಬರೇ ದಾರಿ ಹಿಡ್ದ ಮಂದಿ ಹೊಂಟರಿಗೆ ಹ್ಞೂ ಹಿಂದೆ ಹಾಕು ಹಿಂದೆ ಹಾಕೋತಾನ.
ಏನ್ ಹಿಂದಾಕ ಹಂಗಾರ ಹೇಳು, ನಿನ್ನ ಬಾಯ ಕಡಬ ತುರುಕ್ಲಿ.
ರೊಕ್ಕ ರೊಕ್ಕ ಅಂದ್ ಅಂದ್ರೆ ಲಂಚ ಕೈಯಾಗ ತೊಗೊಬರಲ್ಲ ಅವರು, ಅವು ಹೆಬ್ಬಟ್ ಮೂಡ್ತಾವಂತ. ಹ್ಞೂ, ಅದಕ್ಕೆ ಬರೀ ಹಿಂಗೆ ನಿಂದಿರ್ತಾನ. ಹ್ಞೂ ಹಾಕು ಹಾಕು. ಯಾವ ಯಾವರ ತಲೆ ಕೆಟ್ಟವು ಏನ್ರ ಹಾಕಿದಂದ್ರೆ ಏನು ಹೊಯ್ಕೋತಾನ ಇವ. ಮತ್ತು ನೀ ಅವ್ನ್ ಬೆನ್ನತ್ತಿ ಏನೇನಪ್ಪ.
ನಾ ಯಾಕೆ ಬೆನ್ ಹತ್ಲೆ ಮಾರೆ, ಅಂಕಲ್ ತಾನ ಬೆನ್ ಹತ್ತೈತದ. ಇವತ್ ಹೇಳೇ ಬಿಡ್ತೀನಿ, ನಾ ಮಾತ್ರ ಕಂಪೌಂಡ್ರ ಮದ್ವೆ ಆಗ್ತಂತ ಹೇಳಿ.
ಏನಂತ? ಅಯ್ಯೋ, ಈ ಸಂತೋಷಕ್ಕೆ ನಿನಗೇನು ಕೊಡ್ಲಿ? ಕೈಯಾಗ ಏನು ಕೊಡ್ಲಿ? ಕೈಯಾಗ ಏನು ಕೊಡ್ಲಿ?
ಕೊಡೊಂದ್ ಕಲ್ಲ ಪಲ್ ತಂದ.
ಅವ್ನು ಕೊಟ್ಟನಂದ್ರೆ ಈಗ ಒಂದು ಮೈಕ್ ಹಿಡ್ದನ, ಇನ್ನು ನನ್ನ ನಿನ್ನ ಕುಡಿ ಕೆಡ್ತಾನ.
ಬ್ಯಾಡ ಕೇಳ ನನ್ನ ಗಂಗಾ, ಬ್ಯಾಡ ತಿನ ನನ್ನ ಸಂಗ, ನಿನ್ನ ನಾನು ಮರೆತು ಬದುಕಿರಲ ಹಂಗ, ನೀನಿಲ್ಲದ ರಾತ್ರಾಗ ನಿದ್ದೆ ಹತ್ವಲ್ದ ಹಾಸಿಗ್ಯಾಗ, ನೀನಿಲ್ಲದ ರಾತ್ರಾಗ ನಿದ್ದೆ ಹತ್ವಲ್ದ ಹಾಸಿಗ್ಯಾಗ, ನಿದ್ದೆ ಹತ್ವಲ್ದ ಹಾಸಿಗ್ಯಾಗ. ಕೇಳ ನನ್ನ ಗಂಗಾ, ಬ್ಯಾಡ ತಿಣ ನನ್ನ ಸಂಗ, ನಿನ್ನ ನಾನು ಮರೆತು ಬದುಕಿರಲ ಹ್ಯಾಂಗ.
ಹಲೋ ಮಿಸ್, ಅಲ್ಲಿ ಇಟ್ಕೋಬೇಡ್ರಿ, ಅಲ್ಲಿ ಇಟ್ಕೋಬೇಡ್ರಿ.
ಮತ್ತೆ ಎಲ್ಲಿ ಇಟ್ಕೋಬೇಕು?
ಹ್ಞೂ, ಎಲ್ಲರ ಜಾಗ ಇದ್ರೆ ಬೇರೆ
ಯಾಕೆ ಕುಂದಿರ್ತಲೆ? ತಗೋಲೆ ರೊಕ್ಕ ಕೆಡವಿದಕ್ಕೆ ರೊಕ್ಕ ಕೊಡಕತ್ತಾನ.
ಏನ್ ಮೈಕ್ ಕೆಡದ್ ಕೊಡಾಕತ್ತೆ? ಆಗಲೇ ಮೈಕ್ ಕೆಡ್ದಂತ ಮಹನೀಯರು ಇಪ್ಪತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಕೊಟ್ಟಂತ ಮಹನೀಯರಿಗೆ ಆ ದೇವರು ಆಯೋಗ್ಯ ಆಯಸ್ಸು ಇನ್ನೊಂದು ಸ್ವಲ್ಪ ಹಾವೆಡ್ಸು ವಿಸ್ಕಿ ರಮ್ಮುಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಭಗವಂತನಲ್ಲಿ
ಕೇಳ್ಕೊತೀನಿ.
ಬರ್ಲಾ
ಹೋಬಾ,
ಬರ್ಲಾ?
ನೆನಪು ಮಾಡ್ಕೋ, ನೆನಪು ಮಾಡ್ಕೊ, ನಿನ್ ಹಣೆ ಬರ ಗೊತ್ತೈತಿ ನನಗೆ. ಮಾಸ್ತರ ನೀನಾರ ಎತ್ ಕೊಡು ಯಪ್ಪ, ಹೋಗಂಗಿಲ್ಲ ಇನ್ನೊಂದು ಹಾಡತನ.
ಇವತ್ತು ನೀ ನೆನಪು ಮಾಡಿಕೊಡು, ಮುಂದೊಂದು ದಿನ ನೀ ಮರೆತರು ಕೂಡ
ನನ್ನ ಜೀವನದಾಗ ನೀವು ಒಂದು ದಿನ ನೆನಪು ಮಾಡಿ ಕೊಟ್ಟಿದ್ದ ದಾಖಲೆನೇ ಇಲ್ಲ.
ನಾನ ನೆನಪು ಮಾಡಿಕೊಟ್ರೆ ಅದ್ರಾಗ ಏನು ಥ್ರಿಲ್ ಇರುತ್ತ? ಅವ್ರು ನೆನಪು ಮಾಡಿ ಕೊಡ್ಬೇಕು ನನಗ.
ಲವ್ ಆತೋ ಲಪಡಾತೋ ಮನ್ನಿ ಹಾಕಿ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು. ತಾಸಾತೋ ತಾಪಾತೋ ನಾ ಇಲ್ದಾಗ ಏನಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು.
ಮೇಡಮ್, ಇಷ್ಟು ಮಾಡಕ್ಕೆ ಮುನ್ನೂರು ರೂಪಾಯಿ ತಗೋತು ನೋಡ್ರಿ ನೀವು. Wow, so nice, oh my god.
ಏನ ಗಂಟು ಬಿದ್ದು ಅಯ್ಯೋ ನನ್ನ ಹಣೆ ಬರಕ್ಕ. ಮಕ್ಕಳ ಮದುವೆ ಯಾರಪ್ಪ ನನಗೂ ಕೊಟ್ರ? ಹೆಸರೇನು ಯಾರೋ ಗೊತ್ತಿಲ್ಲ. ಮಾಮ ಇಪ್ಪತ್ತು ರೂಪಾಯಿ ಕೊಟ್ಟಾರ ನನಗೂ. ಆ ಮಾಮಗ ತುಂಬ ಹೃದಯ ಧನ್ಯವಾದಗಳು. ಮದುವೆ ಆಗ್ತೀನಿ ಅಂತ ಮಕ್ಕಳ ನಾಳೆ ಬರ್ರಿ, ಮದ್ವೆ ನಾನೇ ನಿಮ್ಮ ಮಾಡ್ತೀನಿ. ಇದು ಬಂತಲ್ಲ ಪೊಲೀಸಪ್ಪ, ಬರ್ಲಿ ಬರ್ಲಿ ಬರ್ಲಿ.